ನನ್ನ ಹಂಗೇನೆ. ನಿನ್ನೆ ಎಲ್ಲ ಹೇಳಿದ್ದೀನಿ ಸರ್ವಿಸ್ ರೋಡಾಗ ಬನ್ನಿ ಅಂತ, ತಿರುಗಿ ಇಲ್ಲೇ ಬರ್ತಾ ಇದ್ರ ಹೈವೇಲಿ. ಬಸ್ ಸ್ಟಾಪ್ ಅಲ್ಲಿದೆ, ಆದ್ರೂ ಸಹ ಇಲ್ಲೇ ಬರ್ತಾ ಇದ್ದೀರಾ.
ಬಸ್ ಸ್ಟಾಪ್ ಇರೋದು ಏನು ಕಣ?
ತಪ್ಪಲ್ವಾ? ಅಲ್ಲ, ನೀವ್ ಹೇಳಿ, ಸರ್ವಿಸ್ ರೋಡ್ ಬರೋದು ಹೈವೇಲಿ ಬರೋದು ಇದು ಬಸ್? ಇದು ಸಣ್ಣ ದಾರಿ ಬೇರೆ ಇದೆ, ತೊಂದರೆ ಆಗುತ್ತೆ. ದಯವಿಟ್ಟು ಮಾಡಕ್ ಹೋಗಬೇಡಿ. ನಿಮ್ಮ ಡಿಪೋ ಮ್ಯಾನೇಜರ್ ನರಸಿಂಹರೆಡ್ಡಿ ಅವ್ರಿಗೆ ಈಗ ಫೋನ್ ಮಾಡಿದ್ದೆ ನಾನು. ಅದು ಗಾಡಿ ಫೋಟೋ ಎಲ್ಲ ಕಳಿಸಿ ಅಂತ ನನಗೆ ಹೇಳಿದ್ದಾರೆ. ಮಾಡ್ಬೋದು, ನಮಗೆ ಮಾಡಿದ್ರೆ ಕೆಲಸ ತೊಂದರೆ ಆಗುತ್ತೆ.
ನಾನು ಮೆಂಬರ್ ಆಗಿದ್ದೀನಿ.
ಅಲ್ಲ, ಇರಲಿ, ತಪ್ಪು ತಾನೇ ಇದು?
ಆಯ್ತು.
ಅಲ್ಲ, ನೀವು ಬಂದ್ರೆ ಬಂದೇ ಬರ್ತಾರೆ ಸರ್ ಅವರು. ನೀವೇನಕ್ಕೆ ಬರ್ತೀರಿ ಇಲ್ಲಿ? ಅಲ್ಲಿದ್ರೆ ನೀವು ಹತ್ತಿಸ್ಕೊಂಡು, ಇಲ್ಲ ಹೋಗ್ತಾ ಇರ್ರಿ. ಅವ್ರಿಗೆ ನಾಳೆ ಸ್ವಲ್ಪ ನಿಂತ್ಕೊತಾರೆ.
ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿರೋ
ಹಾಂ, ನಿಲ್ಸ್ಬೇಡಿ. ಹೆಂಗ್ ನಿಲ್ಲಿಸ್ತೀರಾ? ಬಸ್ ಸ್ಟಾಪ್ ಇರೋದು ಅಲ್ಲಿ, ಅಲ್ಲಿ ನಿಲ್ಲಿಸಿ ನೀವು. ನೀವೇನೋ ತಲೆ ಕೆಡಿಸ್ಕೊಬೇಡಿ, ನಾವಿರ್ತೀವಿ ಡೈಲಿ ಮೇಲೆ 10 ಗಂಟೆ ಗಂಟೆ ಇಲ್ಲಿ. ದಯವಿಟ್ಟು ಮಾಡಕ್ ಹೋಗಬೇಡಿ, ಯಾಕೆ ಸಾರ್ವಜನಿಕ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದ ಮೇಲೆ ನಾವು ಹೇಳ್ತಾ ಇದ್ದೀವಿ. ಹೌದಾ ಇಲ್ವಾ ಸರ್? ದಯವಿಟ್ಟು ಮಾಡಕ್ ಹೋಗಬೇಡಿ.
ನೋಡಿ, ಈ ಥರ ಬಂದು ನಿಲ್ಸ್ತೀರ, ಹಿಂದ್ಗಡೆಯಿಂದ ಯಾವ್ದೊಂದು ಗಾಡಿ ಬಂತು, ಅದ್ ಕಡೆ ಟರ್ನ್ ಹಾಕಿ ಹೋಗ್ತಾನೆ ಬೈತಾರೆ.
ಸಣ್ಣ ದಾರಿ
ಆವಾಗ ಏನು ಮಾಡೋದು?
ಸರ್, ಹಂಗೆ ಮಾಡಕ್ ಹೋಗಬೇಡಿ ಸರ್, ದಯವಿಟ್ಟು ಪ್ಲೀಸ್. ಸರ್ವಿಸ್ ರೋಡಾಗೆ ಬನ್ನಿ, ಅಲ್ಲಿದ್ರೆ ಮಾತ್ರ ಹತ್ತಿಸ್ಕೊಳ್ಳಿ ಅಷ್ಟೇ.
ಹಲೋ, ಮಾತಾಡ್ತೀಯಾ? ಮಾತಾಡು.
ಇರ್ಲಿ, ಕಟ್ ಮಾಡಿ, ಪರವಾಗಿಲ್ಲ. ಅವ್ರು ಡಿಪೋ ಮ್ಯಾನೇಜರ್ಗೆ ಅರ್ಥ ಆದರೆ ಸಾಕದು. ಅವರು ಮ್ಯಾನೇಜ್ ಮೆಂಬರ್ ಆಗಿದ್ದಾರಂತೆ, ಮೆಂಬರ್ ಆಗ್ಬಿಟ್ರೆ ತಪ್ಪು ಮಾಡ್ತಾನೆ ಅವ್ರು ಮಾಡೋದು.
ಸರ್, ಆದರೆ ಅವ್ರಿಗೆ ಗೊತ್ತಾಗಲ್ಲ.
ಹಾಂ, ನೋಡು, ನಿನ್ನೆ ಒಬ್ಬ ಬಂದ, ಬೇರೆಯವನು ಇವತ್ತು ಬೇರೆ ಬಂದಿದ್ದಾನೆ.
ಇದೇ ಗಾಡಿನಾ?
ಹಾಂ, ಇದೇ ಗಾಡಿ.